ಮೈಸೂರು ಟೋಲ್ಗೇಟ್ ಹತ್ರ ಗ್ಯಾಸ್ ಹಾಕ್ಸ್ಕೊಂಡು ಹಾಗೆ ಮುಂದೆ ಬರಬೇಕಾದ್ರೆ ಇಲ್ಲಿ Gujarat registration number ten wheel ಗಾಡಿ, ಹೆವಿ ಗಾಡಿ ನಿಂತಿತ್ತು. ಏನೋ ಡಿವೈಡ್ರ್ ಗುದ್ಬಿಟ್ಟಿದ್ನಂತೆ. ಸೊ ಡಿವೈಡ್ರನ್ನ ರೆಡಿ ಮಾಡಿಸ್ಕೊಡಪ್ಪ ಅಂತ ಪೊಲೀಸವ್ರು ಕೇಳಿದ್ದಕ್ಕೆ ಪೊಲೀಸವ್ರ ಮೇಲೆ ಹಲ್ಲೆ ಮಾಡಿದ್ದಾನೆ ಈ ಡ್ರೈವರು. ಬನ್ನಿ, ತುಂಬ ಜನ ಸೇರಿದ್ದಾರೆ, ಏನಾಗಿದೆ ನೋಡೋಣ. ಪೊಲೀಸರು ಹೊಡೆದವನು?
ಹಾ, ಹೊಡೆದಿದ್ ನಾನು ನೋಡಿ ಗಾಡಿ ಮಧ್ಯೆ ನಿಲ್ಸಿರೋದು.
ಹೌದಾ?
ನೋಡ್ಬಿಟ್ಟು ಮ- ಬಿಟ್ಬಿಟ್ಟು ಗಾಡಿ ಬಂದು ಇಟ್ಟಿದ್ದು.
ಚೇರ್ ತಗೊಂಡು ಎಲ್ಲರ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದ. ಸೊ ಚೇರ್ನ ಕಿತ್ಕೊಳ್ಳೋಕೆ ವಿಡಿಯೋ ಮಾಡ್ತಾ ಇದ್ದೆ, ಹಾಗೆ ನನ್ನ ಗುಂಡಿ ಗಿಂಡಿನೆಲ್ಲ ಕಿತ್ತಾಕ್ಬಿಟ್ಟ, ನನ್ನ ಮೇಲೂ ಹಲ್ಲೆ ಮಾಡ್ಬಿಟ್ಟ ಸ್ನೇಹಿತರೆ. ಹಾ, ಬನ್ನಿ ಇಲ್ಲಿ ಹಂಗೆ ಒಂಚೂರು ಏನಾಯ್ತು ಹೇಳಿ.
ಏನ್ ಏನ್ Ten wheel lorry U turn ಮಾಡ್ಬೇಕಾದ್ರೆ ಡಿವೈಡರ್ ಗುದ್ದಿದ.
Ten wheel lorry ಹಾಂ ಹ್ಞೂ
ಅಂದ್ರೆ ರೆಡಿ ಮಾಡಿ ಕೊಡಪ್ಪ ಅಂತ ಹೇಳಿರೋದು. ನಾನ್ ನಾನ್ ರೆಡಿ ಮಾಡಿಕೊಡಲ್ಲ, ಬ್ರೇಕ್ ಫೇಲ್ ಆಗಿದೆ, ನಾನೇನ್ ಮಾಡ್ಲಿ ಅಂತ ಅವನೇ.
ಹಿಂದಿಲಿ ಅದಕ್ಕೆ ನಿಮಗೆ ನಿಮಗೆ ಹೊಡೆದ್ನಾ?
ಹಾ ಹ್ಞೂ ಹಿಂದಿಯಲ್ಲಿ ನನ್ಗೆ ಹೊಡೆದ.
ನೋಡಿ, ಬಟನ್ ಎಲ್ಲ ಕಿತ್ತೋಗಿದೆ. ಹಾಂ, ಪೊಲೀಸರು ಹೊಡೆದವನು?
ಹಾ, ಹೊಡೆದಿದ್ ನಾನು ನೋಡಿ ಗಾಡಿ ಮಧ್ಯೆ ನಿಲ್ಸಿರೋದು.
ಹೌದಾ?
ನೋಡ್ಬಿಟ್ಟು ಮ- ಬಿಟ್ಬಿಟ್ಟು ಗಾಡಿ ಬಂದು ಇಟ್ಟಿದ್ದು.
ಹಾಂ,
ಡಿವೈಡರ್ ಗುದ್ದಿದ್ದಕ್ಕೆ ಡಿವೈಡರ್ ರೆಡಿ ಮಾಡಿ ಕಳ್ಸಂತ ಹೇಳಿರೋದು ಅವ್ನಿಗೆ. ಅವ್ನು ನಾನ್ ತಪ್ಪಲ್ಲ, ಲಾರಿ ಬ್ರೇಕ್ ಬ್ರೇಕ್ ಡೌನ್ ಆಗಿದೆ, ಬ್ರ- ಇದು ಲಾರಿ ತಪ್ಪು ಅಂತ ಹೇಳ್ತಾವನೆ.
ಹೊಡೆದ್ಗಿಡ್ ಸಾಯಿಸ್ಬಿಟ್ಟ ನೋಡಲ್ಲಿ ಹೋಗಿ. ಅಲ್ಲಿ ಹೋಗಿ ಕಡೆ ಕಮ್ಮಿ ಮಾಡಲ್ಲಿ. ಸ್ನೇಹಿತರೆ, ಅಲ್ಲಿ ಸೇರಿರುವಂಥ ಜನ ಎಲ್ಲ ಅವನ ಕೈ ಕಾಲು ಕಟ್ಟಿ ಪೊಲೀಸರು ವಶಕ್ಕೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಕ್ರಮ ಪೊಲೀಸರು ಕೈಗೊಳ್ತಾರೆ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನೋಡಿ, ಪೊಲೀಸವ್ರ ಮೇಲೆ ಹಲ್ಲೆ ಮಾಡ್ತಾನೆ ಅಂದರೆ ಅವ್ನಿಗೆ ಎಷ್ಟು ಧೈರ್ಯ ಇದೆ. ಅದು ಗುಜರಾತಿಂದ ಗುಜರಾತಿಂದ ಬಂದು ನಮ್ಮ ಕನ್ನಡದವ್ರ ಮೇಲೆ, ನಮ್ಮ ಪೊಲೀಸವ್ರ ಮೇಲೆ ಹಲ್ಲೆ ಮಾಡ್ತಾನೆ ಅಂದರೆ ಅವನಿಗೆ ಎಷ್ಟು ರೋಷ ಇರಬೇಕು, ಎಷ್ಟು ಕೆಚ್ಚಿರಬೇಕು. ನೋಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇದು ಪ್ರತಿಯೊಬ್ಬರಿಗೂ ಅರ್ಥ ಮಾಡ್ಕೊಳ್ಳೇಬೇಕು. ನಮ್ಮ ಪೊಲೀಸರು ಎಷ್ಟು ಕಷ್ಟ ಬೀಳ್ತಾರೆ, ಪೊಲೀಸರು ಯಾವ್ಯಾವ ಥರ ಕಷ್ಟ ಅನುಭವಿಸ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.